Hey guys, welcome back to new vlog. ಇವತ್ತು ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದೆ ಗುರು, ಕುತ್ಕೊಂಡು ಓದ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಓದ್ಕೊಂಡೆ, ಬಟ್ ಅಂತ ಏನು ತೀರಾ ಆ ರೇಂಜಿಗೆ ಏನೋ ಓದ್ಕೊಳ್ಳಿಲ್ಲ, ಎಷ್ಟಾಗುತ್ತೆ ಅಷ್ಟು ಓದ್ಕೊಂಡೆ. ಸೊ ಈಗ ಟೈಮ್ ಬಂದು ಈಗ 7 ಅಲ್ಲ 8:15 ಆಗೈತೆ. ಹೆಂಗೈತೆ ನೋಡಿ ವೆದರ್, ಕ್ರೇಜಿ ಅಲ್ಲ. ಹೋಗಿ ಸನ್ರೈಸನ್ನ ನೋಡೋಣ ಅನ್ಕೊಂಡೆ, ಬಟ್ ಆಗಲಿಲ್ಲ. ಸನ್ರೈಸನ್ನು ನೋಡೋಕ್ಕೇನೂ ಆಗಲಿಲ್ಲ. ಈಗ ಚಲೋ, ಈಗ ಫಸ್ಟ್ ಹೋಗಿ ತಣ್ಣೀರಲ್ಲಿ ಸ್ನಾನ ಮಾಡೋಣ. ನಮ್ಮಮ್ಮ ಇಲ್ಲಿ ತಿಂಡಿ ಮಾಡ್ತವ್ರೆ, ಏನು ತಿಂಡಿ ಮಾಡ್ತಾರೋ ಗೊತ್ತಿಲ್ಲ. ಅದು ಬೇರೆ ಇವತ್ತು ಡ್ರೈ ಫ್ರೂಟ್ಸಿಗೆ ಮಿಲ್ಕ್ ಶೇಕು ಮಾಡಿಲ್ಲ. ಯಾಕೆ ಮಾಡಿಲ್ಲ?
ಖರ್ಜೂರ ಖಾಲಿಯಾಗಿತ್ತು.
ಹೇಳಿದಿದ್ರೆ ತರುಣ.
ಹೇಳಿದ್ದೆ, ಯಾರೂ ತರಲಿಲ್ಲ.
ನೀನು ನಿನ್ನೆ ರಾತ್ರಿ 10 ಗಂಟೆಗೆ ಹೇಳಿದ್ರೆ ಎಲ್ಲಪ್ಪ ತೆಗ್ದಿರುತ್ತೆ ಬಾಗ್ಲು.
ನಿನಗಲ್ಲ.
ನೀನು ಪಲಾವ್ ಮಾಡ್ತಿದ್ಯಾ? ಗೈಸ್, ಇವತ್ತು ತಿಂಡಿ ಪಲಾವ್. ಸರಿ, ಸ್ನಾನಕ್ಕೆ ಹೋಗ್ಬರ್ತೀನಿ. ಗೈಸ್, ನಮ್ಮಮ್ಮ ನಾವು ತಿಂಡಿನ ಇವತ್ತು ಲೇಟಾಗಿ ಮಾಡೋರೆ. ಅದಕ್ಕೆ
ಲೇಟಾಗೇನಿಲ್ಲ, ಆಗಿದೆ. ನೀನೇ ತಿಂದಲೇ ಹೋಯ್ತಾ ಇರೋದು.
Whenever you get lost, I will be there for you.
ಕ್ಯಾಮ ತಿಂಡಿ ಕಾಯ?
ಯಾಮ.
ಹಾಂ, ಏನು ಮಾಡಿದೆ ತಿಂಡಿ?
ಆಗ್ಯಾ. Dosa.
Dosa.
How is it?
What? ಹಾಂ, your outfit bro, you look any time awesome bro.
My outfit. Yeah, it's good.
No words about you.
Why? Say something.
ಹಾಂ, what can I say about you?
ಹಾಂ,
Nothing. Speechless about you.
ನೀ ಏನು ತಿಂಡಿ ತಿಂದೆ?
Me today no tiffin.
Voice class time ಆಯಿತು ನೋಡಿ.
OS guys, 1 hour class ಇತ್ತು, ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ತಿಂಡಿ ಮಾಡೋಣ ಅಂತ ಈಗ ಪಾರ್ಕಿಂಗ್ ಕಡೆಗೆ ಈಗ. ಹಾ, ನಾನಾಗೈತ್ಲ, ಸುಮ್ಮನೆ ಚೌಕ್ ಕೊಡ್ತಾರೆ ಗುರು. ನೋಡಿ, ಇವನೇ ಚೌಕ್ ಕೊಟ್ಟಿದ್ದು, ಪರಿಣಿತ್. ಏ ರಾಘು, ಬುಲೆಟಲ್ಲಿ ಬತ್ತೀಯಾ?
I'll pick you up when you are down, down. I will hold on tight
3 set ನಿಂಗೆ.
ನಂಗೆ ಬೇಡ.
ಮತ್ತೆ ನೀನೇನ್ ತಗತ್ಯಾ?
and I will make it right. Forever I will be right by your side. Oh, I.
ನಂದಲ್ಲ ಗುರು, ನಿಮ್ಮಿಬ್ರು ಮಾತಾಡ್ತೀರ.
ಮತ್ತೆ what are you doing?
Going to class, that's all.
ನಾವೇನೋ ಯುಗಾದಿ ದೀಪಾವಳಿ ಅಂತ ಮಾತಾಡ್ತಿದ್ವಪ್ಪ.
ಹೌದಾ? ಏನ್ ಮಾಡ್ತೀರಾ ಯುಗಾದಿ ದೀಪಾವಳಿಲಿ?
ಏನ ಮಾಡ್ತೀಯಲ್ಲವ? ಇನ್ನೇನು ಹಬ್ಬ ಮಾಡೋದು.
ಏನ್ ಮಾಡೋಣ, ಹಬ್ಬ ಮಾಡೋದಷ್ಟೇ.
ದೀಪ ಹಾಕಿ ಈಗ ಸಿಕ್ಕಿ ಪಟಾಕಿ ಹಚ್ಕೊಂಡು.
ನಾವು ಮತ್ತೊಂದ್ಸಲ ಕ್ಲೀನಾಗಿ ಹೇಳು, ಅದನ್ನ ಕ್ಲೀನಾಗಿ ಬೀಪ್ ಮಾಡ್ತೀನಿ. ಏ ಇಲ್ಲ, ಈಗ ನೀನು ಏನು ಮಾತಾಡೋದು ಕ್ಲೀನಾಗಿ ಕೇಳಲೇ ಇಲ್ಲ, ಅದಕ್ಕೆ ನಾನು ನಿಜ.
ಏ ಇಲ್ಲ, ದೀಪಾವಳಿಲಿ ಲವ ಏನ್ ಮಾಡ್ತಾನೆ ಅಂದ್ರೆ
ಹಾಂ,
ಬಿಸಿ.
ಯಾವ ಬಿಪ್ಪು ಏನು ಮಾಡಲ್ಲ ಬಾ ಮಗನೇ.
ಹಾಕೋಗಲ್ಲ ಹೋಗ.
ಅದೇ ಹೇಳ್ತೀವಿ ಒಳ್ಳೊಳ್ಳೆ ಮಾತಾಡಿ ಅಂತ. ಎಲ್ಲಿ ಕೇಳ್ತೀರ ನೀವೆಲ್ಲ?
ಅಲ್ವೇ?
ಗೊತ್ತಾಗ್ತಿಲ್ಲ ಕಣ್ರಲ್ಲ ನಿಮ್ಗೆ.
ಅಂಥದ್ದೆಲ್ಲ ಹಾಕ್ಬೇಡ್ರಿ ಅಂತ ಅಂದಿದ್ದೀನಿ. ಸುಮ್ಮನೆ ಅಂದಿ, ಸುಮ್ಮನೆ. ಗೈಸ್, ಈಗ
ವಿಡಿಯೋ ನನಗೆ ಗೊತ್ತು ಆಗೈತೆ.
ಅಷ್ಟು ಎಡಿಟ್ ಮಾಡ್ತೀನಿ. ಗೈಸ್, ಈಗ ಕಾಲೇಜಿಂದ ಡೈರೆಕ್ಟ್ ಈಗ ಮನೆಗೆ ಅಲ್ಲ, ನಮ್ಮ ರಾಘು ಅವ್ರ PG ಹತ್ರಕ್ಕೆ ಈಗ ಬಂದಿದ್ದೀನಿ. ಸ್ವಲ್ಪ ಹೊತ್ತು ಫ್ರೀ ಇತ್ತು, ಒಂದು ಕ್ಲಾಸ್ 1 ಅವರ್ ಫ್ರೀ ಇತ್ತು ಅಂತ ಬಂದ್ವಪ್ಪ. ಆದರೆ ಇಲ್ಲಿ ನೋಡಿದ್ರೆ ಹೆವಿ ಅಂದರೆ ಸಖತ್ ನಿದ್ದೆ ಬೇರೆ ಬರ್ತೈತೆ. ಕರೆಕ್ಟಾಗಿ 2 ಗಂಟೆ ಮೇಲಿರೋದು. ಏನು ಹೇಳಿ, ಏನಿರೋದು ಟೆಸ್ಟು, ಲ್ಯಾಬ್ ಟೆಸ್ಟ್ ಐತೆ. ಎಲ್ಲರೂ ಓದ್ಕೊಂಡವ್ರೆ.
ಏನ್ ಇರೋದು ಅಂತಾನೆ ಗೊತ್ತಿಲ್ಲ, ಆ ರೇಂಜಿಗೆ ಓದೋನು.
ಯಾರು?
ಚಕ್ರಮ್.
ಏಯ್, ಇಲ್ವ ಓದೇ ಇಲ್ಲ ಕಣ.
ಸಮಾಧಾನ ಏನ್ ಇರೋದು.
ನಾವು ದಯಾನಂದ್ ಥರ ಓದ್ತೀವಾ? ಏನಂತೀಯ ದಯಾನಂದ್ ಅವರೇ? ಇಲ್ಲ, ನಿಂಗೆ ಸಬ್ಜೆಕ್ಟ್ ಎಷ್ಟು?
ನನಗೆ material testing lab.
Material testing ಲ್ಯಾಬಾ? ರಾಘು, ನಿಮಗೆ ಯಾವ ಟೆಸ್ಟು?
ಮೈನಸ್ ಬಿಟ್ಟು ಎನ್ನಿ ಏಂತ ಹಾಕ್ತಿ?
ಹಾಂ, ಹೇಳು ಹೇಳು.
ಹೇಳು ಹೇಳು ಹೇಳು, ನೀವು ವಿಡಿಯೋ ಮಾಡಲಿ. ಔಟ್ಪುಟ್ ಬರ್ತಾನೆ ಇಲ್ಲ, ಆಮೇಲೆ ಹೆಂಗೋ ಮಾಡಿಸಿ.
ಆಯ್ತು, ನಾನು ಔಟ್ಪುಟ್ಟೇ ಬರ್ಲಿ. ಚಂದು.
ಬಾಮಾ.
ಏ, ಎಲ್ಲಿಗೆ ಹೋಗೋಣ? Pet show ಗೋಬಿ ಈಗ. ಗೈಸ್, ನಮ್ಮ ಕಾಲೇಜಲ್ಲಿ ಈಗ ಡಾಗ್ ಶೋ ಮಾಡ್ತವ್ರೆ. ಸೊ ಈಗ ಡಾಗ್ ಶೋನ ಈಗ ನೋಡಕ್ ಬಂದಿದೀವಿ.
ಚಾರ್ಲಿನೂ ಕರ್ಕೊಬರ್ಬೇಕಿತ್ತು.
ಚಾರ್ಲಿನ ಸ್ನಾನನೂ ಮಾಡಿಸಿಲ್ಲ, ಮತ್ತೆ ನಾನು ರಿಜಿಸ್ಟ್ರೇಷನ್ನು ಮಾಡಿಸಿರ್ಲಿಲ್ಲ. ಮತ್ತು ಇನ್ನೊಂದು ಏನಂದರೆ ಟೆಸ್ಟ್ ಬೇರೆ ಇತ್ತಲ್ಲ, ಸೊ ಅದಕ್ಕೆ ಸುಮ್ಮನೆ ಆದೆ. ಲ್ಯಾಬ್ ಟೆಸ್ಟ್ ಇಲ್ಲ ಅಂದಿದ್ದಿದ್ರೆ ಎಷ್ಟೊತ್ತಿಗೆ ಚಾರ್ಲಿನನ್ನು ಕರ್ಕೊಂಡು ಬರ್ಬೋದಿತ್ತು.
You are lucky enough, a dog enters your life and make it beautiful ಅಂತ. It happened in the same way. Lockdown ನಡೀತಾ ಇತ್ತು. It was around 2020. ಆಮೇಲೆ ಎರಡು ತಂದೆ. ಇವಾಗ ನಂಗೆ ಟೈಮ್ ಕೊಡ್ತಾ ಇಲ್ಲ ನಮ್ಮಮ್ಮ.
ಮಾಡ್ತೋ.
Pet Subbi.
ಮರಿ ಹಾಕಿದಾರ, ಅದೇನಾಗಲ್ಲ. ಚೆನ್ನಾಗಿದೆ ಇದು.
I can't hear any.
Go off. Guys, please.
ತನ್ಮೇಲಿಂದ ಮನೆ ಹತ್ರ ಬರ್ಬೇಕಾದ್ರೆ ಫೋನ್ ಮಾಡ್ಕೊಂಡು ಬರ್ತಿದ್ದಾರೆ, ಬರೋದಾ ಬೇಡವಾ, ನಾಯಿ ಬಿಟ್ಟಿದ್ದೀರಾ ಇಲ್ವಾ ಅಂತ. ಆ ರೇಂಜಿಗೆ ಕಾಯ್ತಿದ್ದಾನೆ. Okay, thank you.
ಸುಮ್ಮನಿರಲ್ಲ ಸುಮ್ಮನಿರಲ್ಲ ಬೇಡ. ಗೈಸ್, ಫುಲ್ಲು ಮೀಸೆಗಡ್ಡೆ ಎಲ್ಲ ತೆಗ್ದವನು, ಅದಕ್ಕೆ ಮಾಸ್. ಎಲ್ಲಿ ತೆಗಿ ಮತ್ತೆ, ತೆಗಿ ಮತ್ತೆ.
ಹಂಗೆಲ್ಲ ತೋರಿಸ್ಬಾರ್ದು.
ಯಾರಿಗೋ.
ನನ್ನ ಹೆಸರು ಶಶಾಂಕ್ ಅಂತ, ಎಲೆಕ್ಟ್ರಿಕಲ್. ಈ ನಾಯಿನ ನಾನು ನೆನ್ನೆ ತಗೊಂಡೆ, ಈ ಶೋಗೋಸ್ಕರ ತಗೊಂಡೆ.
ಗೈಸ್, ಇವನ್ ಪ್ರತಿ ಸಲ ಬ್ಲಾಗಲ್ಲಿ ತೋರಿಸ್ತಿರ್ಬೇಕಾರೆಲ್ಲ ಫುಲ್ಲು ಬೀಪ್ ಮಾಡ್ಬೇಕು ಗುರು.
ಏನ್ ಮಾಡ್ತಿದ್ದೀರಾ?
ಗೈಸ್, ನಮ್ಮ ಅವನೀಶ್ ನೋಡಿ ಎಷ್ಟು ದಪ್ಪ ಆಗವನೆ.
ಬಾಳ್ಗೆಲ್ಲ ಇದೆ ಕಣ್ರೋ, ದಪ್ಪ ಆಗಿಲ್ಲ. ಅವ್ನ್ ಬಾಯ್ ನೋಡಿ ಇಲ್ಲಿ, ಅದ್ರೊಳಗಡೆ ಯಾರ್ದು ಹಾಕೊಂಡ.
ಗೈಸ್, ಈಗ ಆಕ್ಚುಲಿ ಈಗ ನಮ್ಮ ಕಾಲೇಜಲ್ಲಿ ಅದೇ ನಾನು ನಿಮಗೆ ಅವಾಗ ಹೇಳ್ದಂಗೆ ಪೆಟ್ ಶೋ ಇತ್ತು. ಈಗ ಪೆಟ್ ಶೋ ಎಲ್ಲ ಮುಗೀತು ಗೈಸ್. ಇವಾಗ ಮತ್ತೊಂದು ಯಾವುದೋ ಶೋ ಇದೆ ಅಂತೆ, ಈಗ ಇದನ್ನ ನೋಡೋಣ ಅಂತ ಈಗ ಬಂದಿದ್ದೀವಿ. Raghu, are you happy? ಅಣ್ಣ ಯಾರು ಯಾರು ಎಲ್ಲ ಅವನೇ ಅಲ್ಲೇ ಇಲ್ಲೇ ಬರೋಣ ಬಾ. ಇಲ್ಲ ಮಧ್ಯಕ್ಕೆ ಹೋಗಿ ಸುಮ್ಮನೆ ಹೋಗಿ ನಿಲ್ಲನ, ಇಲ್ಲ ನಿಲ್ಲನ ಬಾ ಸುಮ್ಮನೆ. ಬ್ರೋ, ಏನು ಯಾವ್ದು ಥೀಮು?
ಥೀಮ್ ಅಂತ ಏನಿಲ್ಲ, ಸುಮ್ಮನೆ.
ಸುಮ್ಮನೆನಾ? ಸುಮ್ಮನೆ ಇಲ್ಲಿ ಬಂದು ಅವ್ನು ನಿಲ್ಬೋದಾ? ಹಾ, ನಿಲ್ಬೋದಾನೆ. ಗುಂಪಲ್ಲಿ ಗೋವಿಂದ ಅನ್ಕೊಂಡು. ಫೋನ್ ಮಾಡು, ಫೋನ್ ಮಾಡು. ಕೊಡ್ಲೇ ಇಲ್ಲಿ ಫೋನ್ ಮಾಡ್ಲಾ? ಜಾತ್ರೆ ಜಾತ್ರೆ ಗಾಯ್ಸ್. ತೋರ್ಸು ಅವನಿಶ್ ನಿಂದು. ಅದೇನ್ ಫೋರ್ಸ್ ಮಾಡ್ತಾರ ಅಲ್ಲ, ಅದೇನ್ ಫೋರ್ಸ್ ಮಾಡ್ತಾರ ತರಿಸ್ಕೊಂಡೆ ನನ್ ಮಗ ಅವನೀಶ್.
ಹಲೋ, ಬಂದೆ ಬಂದೆ, ಒಂದ್ ಸ್ವಲ್ಪ ಹೊತ್ತು. ಹ್ಞೂ, ನಾಳೆ ಬೆಳಗ್ಗೆ ಹಂಗೆ ಎದ್ದು ಹೋಗ್ತೀನಿ, ಸುಮ್ಮನಿರಮ್ಮ. ಸರಿ ಸರಿ. ಗೈಸ್, ನಮ್ಮಮ್ಮ ಫೋನ್ ಮೇಲೆ ಫೋನು, ಬಾ ಎಲ್ಲಿದ್ಯಾ ಅಂತ. ಕರೆಂಟ್ ಹೋಯ್ತಾ? ಕರೆಂಟ್ ಹೋಯ್ತು ಅನ್ಸುತ್ ಕಣ್ಲಾ. 8:15ಗೆ ಮನೆಗೆ ಬಂದೆ ಗುರು. ನಮ್ಮಮ್ಮ ಫೋನ್ ಮೇಲೆ ಫೋನ್, ಇಲ್ಲಿ ಮನೆ ಹತ್ರಕ್ಕೆ ಬಂದಿದ್ದೀನಿ, ಆದ್ರೂ ನಮ್ಮಮ್ಮ ಫೋನ್ ಮೇಲೆ ಫೋನ್ ಮಾಡ್ತಾರೆ, ಎಲ್ಲಿದ್ಯಾ ಎಲ್ಲಿದ್ಯಾ ಅನ್ಕೊಂಡು. ಸೊ ಆಮೇಲೆ ಅಂತೂ ಫೈನಲ್ ಆಗಿ ಈಗ ಬಂದೆ ಗೈಸ್. ಪರವಾಗಿಲ್ಲ, ಚೆನ್ನಾಗಿತ್ತು ಒಂಥರ ಫಂಕ್ಷನ್ ಎಲ್ಲ, ಪ್ರೋಗ್ರಾಮ್ ಎಲ್ಲ. ಈಗ ಅಷ್ಟು ಈಗ ಹೋಗಿ ಕುತ್ಕೊಂಡು ಈಗ ಓದಕ್ಕೆ ಈಗ ಶುರು ಮಾಡ್ಬೇಕು. ನಾಳೆ ಮತ್ತೊಂದು ಟೆಸ್ಟ್ ಐತೆ. ಡೈಲಿ ಫ್ರಿಡ್ಜಲ್ಲಿ ಹಿಂಗೆ ಬರ್ತೀನಿ, ಫ್ರಿಡ್ಜ್ ಓಪನ್ ಮಾಡ್ತೀನಿ, ನೋಡ್ತೀನಿ, ಏನೂ ಇರಲ್ಲ. ಸದ್ಯ ಇದಾದರೂ ಚಾಕ್ಲೇಟ್ ಆದರೂ ಐತೆ, ಹ್ಯಾಂಡ್ಮೇಡ್ ಚಾಕ್ಲೇಟ್. ಅಮ್ಮ ಬೇಕಾ ನಿಂಗೆ?
ಬೇಡ, ಅಣ್ಣನ್ ಕೊಡು. ಅದಕ್ಕೆಲ್ಲ ಲೈಟ್ ಎಲ್ಲ ಯಾಕೆ ಹಾಕತ್ತೀರ ಚಿರಣ್ಣ? ಫ್ರಿಜ್ಜಲ್ಲೇ ಲೈಟ್ ಇರಲ್ವಾ?
ನೈಟ್ ಗೊತ್ತಿಲ್ಲ.
ತೆಗಿ, ತಗೊಂಡೋಗ ಕಡಿಕೆ.
Never let you down. All my life I will be there for you.
Guys, ಅದ್ಲಾಗಿ vlog end ಮಾಡ್ತೀನಿ ಗೈಸ್. ಸೊ ಈಗ ಮೇಲ್ಗಡೆ ಮನೆಗೆ ಹೋಗ್ತೀನಿ. ಸೊ ಗೈಸ್, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಬಿಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗ್ತೀನಿ, ನಾಳೆ ಬೆಳಗ್ಗೆ ಸಿಗ್ತೀನಿ. Thank you for watching.
All my life I will be there for you. Yeah. Ooh, I'll never let you down. All my life I will be there for you.